Darshan ನಟನೆಯ ಬಹು ನಿರೀಕ್ಷಿತ ಚಿತ್ರ ಡೆವಿಲ್ ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿರುವ Darshan ಅವರ ಅನುಪಸ್ಥಿತಿಯಲ್ಲಿ ಅವರ ಬಹುನಿರೀಕ್ಷಿತ ಚಿತ್ರ ಡೆವಿಲ್ ಸಿನಿಮಾಗೆ ಈಗ ಕೌಂಟ್ ಡೌನ್ ಶುರುವಾಗಿದ್ದು, ಇನ್ನು 5 ದಿನಗಳು ಕೂಡ ಇರುವಂತದ್ದು ಡೆವಿಲ್ ರಿಲೀಸ್ ಆಗ್ಲಿಕ್ಕೆ. ಇಲ್ಲ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಭರ್ಜರಿ ತಯಾರಿಗಳನ್ನ ಕೂಡ ಈಗಾಗಲೇ ನಡೆಸಲಾಗ್ತಿದೆ. ಈಗ ಭರ್ಜರಿಯಾಗಿ ಡೆವಿಲ್ ರಾಜ್ಯಾದ್ಯಂತ ಎಂಟ್ರಿ ಕೊಡ್ಲಿದ್ದಾನೆ. ಬೆಳಗ್ಗೆ 6 ಗಂಟೆಗಳಿಂದಲೇ ರಾಜ್ಯದ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಪ್ರದರ್ಶನ ಆಗ್ಲಿದೆ. ಡಿಸೆಂಬರ್ 9ಕ್ಕೆ ಆನ್ಲೈನ್ ನಲ್ಲಿ ಟಿಕೆಟ್ ಕೂಡ ಓಪನ್ ಆಗ್ಲಿದೆ. ದೃಶ್ಯಾವಳಿಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ನರ್ತಕಿ ಚಿತ್ರಮಂದಿರದಲ್ಲಿ ಡೆವಿಲ್ ಕಟ್ಔಟ್ಗೆ ಈಗ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ನಡೆಸಲಾಗ್ತಿದೆ. ಅಲ್ಲಿ ಅವರ ಕಟ್ಔಟ್ಗಳನ್ನ ಹಾಕೋಕೆ ಒಂದಷ್ಟು ಸಿಬ್ಬಂದಿಗಳು ಅಲ್ಲಿ ಭರದ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಿದ್ದಾರೆ. ಇನ್ನು ನಿನ್ನೆ ಟ್ರೇಲರ್ ಕೂಡ ಬಿಡುಗಡೆಯಾಗಿ ಭರ್ಜರಿ ರೆಸ್ಪಾನ್ಸ್ ಅನ್ನ ಕೂಡ ಪಡೆದುಕೊಂಡಿದೆ. Darshan ವಿಭಿನ್ನ ರೀತಿಯಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಈಗಾಗಲೇ ಡೆವಿಲ್ ಸಿನಿಮಾದ ಬಿಡುಗಡೆಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ರಾಜ್ಯಾದ್ಯಂತ ಮಾಡಲಾಗುತ್ತೆ. ಅದೇ ರೀತಿ ನರ್ತಕಿ ಏನು ಡೆವಿಲ್ ಸಿನಿಮಾದ ಮೇನ್ ಥಿಯೇಟರ್ ಆಗಿರುವಂತಹ ನರ್ತಕಿ ಥಿಯೇಟರ್ ನಲ್ಲಿ ಕೂಡ ಅಬ್ಬರದ ಸಿದ್ಧತೆಗಳನ್ನ ಈಗಾಗಲೇ ಮಾಡಿಕೊಳ್ತಾ ಇದೆ. ಡೆವಿಲ್ ಚಿತ್ರತಂಡ ಕೂಡ ನರ್ತಕಿ ಥಿಯೇಟರ್ಗೆ ಆಗಮಿಸಿ ಅಲ್ಲಿ ಡೆವಿಲ್ ಚಿತ್ರವನ್ನ ನೋಡುವ ನಿರೀಕ್ಷೆ ಕೂಡ ಇದೆ. ಹಾಗೆ Darshan ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಅವರ ಕುಟುಂಬದ ಸದಸ್ಯರುಗಳು ಕೂಡ ನರ್ತಕಿ ಥಿಯೇಟರ್ಗೆ ಆಗಮಿಸಿ ಡಿಸೆಂಬರ್ 11ರಂದು ಏನು ಡಿ ಬಾಸ್ ಫ್ಯಾನ್ಸ್ ಏನಿದ್ದಾರೆ ಅವರೊಟ್ಟಿಗೆ ಕೂತು ಸಿನಿಮಾವನ್ನ ನೋಡುವ ನಿರೀಕ್ಷೆ ಇದೆ ಎಂದು ನಮ್ಮ ಜನತಾ ಟಿವಿಯೊಂದಿಗೆ ನರ್ತಕಿ ಥಿಯೇಟರ್ನ ಮ್ಯಾನೇಜರ್ ಮನೋಹರ್ ಅವರು ಮಾಹಿತಿಗಳನ್ನು ಕೂಡ ಹಂಚಿಕೊಂಡಿದ್ದಾರೆ.
ಖುದ್ದಾಗಿ ನಮ್ಮ ಥಿಯೇಟ್ರೇ ಹಾಕ್ಬೇಕು ಅಂತಾನೆ ಅಭಿಪ್ರಾಯದಿಂದನೇ ಆಗ್ತಾ ಇರೋದು. ಯಾಕಂದರೆ ಅವ್ರ ಪಿಕ್ಚರೆಲ್ಲ ನಮ್ಮಲ್ಲಿ ತುಂಬ ಸಕ್ಸಸ್ ಆಗಿದೆ. ಅದರಿಂದ ಅವ್ರ ಒಪಿನಿಯನ್ ಮೇಲೇ ಇದು ನಮ್ಮ ಥಿಯೇಟ್ರನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ಇಲ್ಲೇ ಆಗ್ತಾ ಇದ್ದೀವಿ. ಎಲ್ಲ ಶೋನು ಫುಲ್ ಆಗುತ್ತೆ. ಇವಾಗೆಲ್ಲ ಟಿಕೆಟ್ ಕೇಳ್ತಾ ಇದ್ದಾರೆ, ನಮ್ಗಿನ್ನೂ ಅನುಮತಿ ಬಂದಿಲ್ಲ. ಅನುಮತಿ ಬಂದ ತಕ್ಷಣ ಎಲ್ಲ ಇಶ್ಯೂ ಮಾಡ್ತೀವಿ ಮೇಡಮ್.
ಸರ್, ಯಾವತ್ತಿಂದ ಟಿಕೆಟ್ ಇಶ್ಯೂ ಮಾಡಕ್ಕೆ?
ಮೋಸ್ಟ್ಲಿ ಸಂಡೇ ಮೇಲೆ ಮೇಡಮ್.
ಸರ್, ಎಷ್ಟೆಲ್ಲ ಶೋಗಳನ್ನ ರನ್ ಮಾಡಬೇಕು?
ಮೊದಲನೇ ದಿನ 6 ಶೋ ಇರುತ್ತೆ. ಬೆಳಗ್ಗೆ 6 ಗಂಟೆ ಶೋ ಸ್ಪೆಷಲ್ ಶೋ ಇರುತ್ತೆ. ಆಮೇಲೆ 10:30, 1:30, 4:30, 7:30, ಮತ್ತು ಸಂಜೆ 6 10 ಗಂಟೆಗೆ ಒಂದು ಶೋ ಇದೆ ಮೇಡಮ್.
ಮತ್ತೆ ಚಿತ್ರತಂಡದ ಯಾವೆಲ್ಲ ನಟ ನಟರು ಬರ್ಬೋದು ಅನ್ನುವ ನಿರೀಕ್ಷೆ ಇದೆ ಸರ್?
ಆಲ್ಮೋಸ್ಟ್ ಎಲ್ಲ ಬರ್ತಾರೆ. Darshan ಒಬ್ರು ಬಿಟ್ಟು ಮಿಕ್ಕವರೆಲ್ಲ ಬರೋ ಚಾನ್ಸಸ್ ಇದೆ. ಈಗ Darshan ಅವರೇ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆಲ್ಲ, ಎಲ್ಲೂ ಯಾವುದೇ ಥರದ ಗಲಾಟೆಗಳು ಮಾಡಬಾರ್ದು, ಏನು ಮಾಡಬಾರ್ದು, ಶಾಂತಿಯುತವಾಗಿ ಸಿನಿಮಾಗಳು ನೋಡಿ ಎಂಜಾಯ್ ಮಾಡಿ ಅಂತ ಇದು ಮಾಡಿದ್ದಾರೆ. ಅದನ್ನು ಅವರು ಅನುಸರಿಸ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು.